ಇಂದಿನ ನಮ್ಮ ಪಯಣ ಉತ್ತರ ಕರ್ನಾಟಕದಲ್ಲೇ ಹೆಸರುವಾಸಿಯಾದಂಥ ಸಾಹಿತ್ಯ ನಗರಿ ಮತ್ತು ವಿದ್ಯಾಕಾಶಿ ಎಂದೇ ಹೆಸರುವಾಸಿಯಾದಂಥ ಧಾರವಾಡ ನಗರಕ್ಕೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಉಪನ್ಯಾಸಕರು ಮತ್ತು ಸಾಹಿತಿಗಳು ಆದಂಥ ಜಿ.ಎ ತಿಗಡಿ ಗುರುಗಳನ್ನು ಭೇಟಿಯಾದ ಕ್ಷಣ. ನಮ್ಮ 25ನೇ ವರ್ಷದ ರಜತ ಸಂಭ್ರಮ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ಕುರಿತು ಅವರೊಂದಿಗೆ ಮಾತನಾಡಿದಾಗ ಮುಕ್ತವಾಗಿ ನಮ್ಮೊಂದಿಗೆ ಅವರು ಚರ್ಚೆಯನ್ನು ಮಾಡಿ ಸಂತೋಷವನ್ನು ವ್ಯಕ್ತಪಡಿಸಿದರು. ನಮ್ಮ ಜೊತೆ ಅತ್ಯಂತ ಆತ್ಮೀಯತೆಯಿಂದ ಮಾತನಾಡುತ್ತಾ ಗುರು ಶಿಷ್ಯರ ಸಂಬಂಧ ಅಂದರೆ ಹೇಗಿರಬೇಕು, ಗುರು ಶಿಷ್ಯ ಅಂದರೆ ಏನು ಅನ್ನುವಂಥದ್ದನ್ನು ಮತ್ತೊಮ್ಮೆ ನಮಗೆ ಮನವರಿಕೆ ಮಾಡಿದರು. ಅಷ್ಟೇ ಅಲ್ಲ, ತಮ್ಮ ವೃತ್ತಿ ಜೀವನದಲ್ಲಿ ಮತ್ತು ನಿವೃತ್ತಿಯ ಜೀವನದಲ್ಲಿ ಅವರೆಷ್ಟು ಬ್ಯುಸಿ ಇದ್ದಾರೆ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಾಯಿತು. ಇಂಥ ಒಂದು ಇಳಿ ವಯಸ್ಸಿನಲ್ಲೂ ಕೂಡ ಯಾವಾಗಲೂ ಕೂಡ ಯಾವುದೋ ಒಂದು ಕೆಲಸದಲ್ಲಿ ನಿರತರಾಗಿದ್ವಿ ಅಂತ ಹೇಳಿದರೆ ತುಂಬ ಆ್ಯಕ್ಟಿವ್ ಆಗಿರ್ತೀವಿ ಅನ್ನುವಂಥದ್ದನ್ನು ಮತ್ತೊಮ್ಮೆ ಅವರನ್ನು ನೋಡಿ ಕಲ್ತೀವಿ ಅಂತ ಹೇಳ್ಬೋದು. ನಮ್ಮ ಗುರುವಂದನಾ ಕಾರ್ಯಕ್ರಮ ಮತ್ತು ತಮ್ಮ ನಿವೃತ್ತಿ ಜೀವನದಲ್ಲಿ ಅವರೆಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಎಷ್ಟು ಸಂತೋಷವಾಗಿದ್ದಾರೆ, ಏನೆಲ್ಲ ಮಾಡ್ತಾರೆ ಅನ್ನುವಂಥದ್ದನ್ನು ಅವ್ರ ಬಾಯಿಂದನೇ ಕೇಳೋಣ ಬನ್ನಿ.
Guruvandana program ಅಂತ ಡಿಸೈಡ್ ಮಾಡೀವಿ. ಅದಕ್ಕೆ ನಿಮ್ಗೆ ಇದ್ರ ಬಗ್ಗೆ ಅಭಿಪ್ರಾಯ ಏನು?
ತುಂಬ ಸಂತೋಷ. ಗುರುಗಳನ್ನು ವಂದಿಸುವುದು, ಗುರುಗಳನ್ನು ಗೌರವಿಸುವುದು ನಮ್ಮ ಸನಾತನ ಧರ್ಮದಲ್ಲಿ ಮೊದಲಿನಿಂದಲೂ ನಡ್ಕೊಂಡು ಬಂದಂತಹ ಒಂದು ಸಂಗತಿ. ಯಾಕಂದ್ರೆ ಹರಮುನಿದರೆ ಗುರು ಕಾಯ್ತಾನೆ ಅಂತ ಹೇಳ್ತಾರೆ. ಗುರು ಹರ ಎಲ್ಲಿದ್ದಾನೆ ಅನ್ನೋದನ್ನು ತೋರಿಸ್ಕೊಡ್ತಕ್ಕಂಥ, ಎಲ್ಲದರಲ್ಲಿ ಕೂಡ ನಮ್ಮಲ್ಲಿ ಅರಿವು ತಿಳುವಳಿಕೆಗಳನ್ನು ಮೂಡಿಸ್ತಕ್ಕಂಥ, ನಮ್ಮಲ್ಲಿ ಬರೀ ಟೆಕ್ಸ್ಟ್ ಜ್ಞಾನ ತುಂಬುವವ ಗುರು ಅಲ್ಲ, ಅವ ಕೇವಲ ಅಕ್ಷರ ಗುರು ಅನಿಸ್ಕೊಳ್ತಾನೆ. ಅವರು ನಿಜವಾಗಿಯೂ ಕೂಡ ನಾವು ಹೇಗೆ ಬದುಕಬೇಕು, ಈ ಭೂಮಿಯ ಮೇಲೆ ಹೇಗೆ ಜೀವಿಸಬೇಕು ಅನ್ನೋದನ್ನ ಯಾರು ತೋರಿಸ್ಕೊಡ್ತಾರೋ ಅವನು ನಿಜವಾದ ಗುರು. ಇಂಥ ಗುರುವಿಗೆ ನಾವು ಯಾವಾಗಲೂ ಕೂಡ ವಂದನೆಗಳನ್ನು, ಗೌರವಗಳನ್ನು ಸಲ್ಲಿಸಬೇಕು. ಸ್ಥೂಲ ರೂಪವಾಗಿ ನಮ್ಮ ಮುಂದೆ ಗುರು ಇಲ್ಲದೇ ಇದ್ರೂ ಕೂಡ ಸೂಕ್ಷ್ಮ ರೂಪವಾಗಿ ನಮ್ಮ ಮನಸ್ಸಿನಲ್ಲಿ ಗುರು ಇರ್ತಾನೆ. ಆ ಸ್ಮರಣೆಯೊಂದೇ ಸಾಕು ಆ ಗುರುವಿಗೆ ನಮನಗಳನ್ನು ಸಲ್ಲಿಸಲಿಕ್ಕೆ. ಅಂಥ ಸದ್ಗುರುಗಳನ್ನ ಸದಾಕಾಲ ಸ್ಮರಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಆ ಗುರು ನಮಗೊಂದಿಲ್ಲ ಒಂದು ರೀತಿಯಲ್ಲಿ ಮಾರ್ಗದರ್ಶನ ನೀಡ್ತಾನೆ ಅನ್ನೋದನ್ನ ನಾನು ನಂಬ್ಕೊಂಡು ಬಂದಿದ್ದೇನೆ. ನೀವೆಲ್ಲ ಬಹಳ ಸುಮಾರು 2 ದಶಕಗಳ ಹಿಂದೆ ನಾವು ನೀವು ಕೂಡಿದ್ದನ್ನು ಮರೆಯಲಾರದ ನೆನಪಿಟ್ಕೊಂಡು ಗೌರವದ ನೆಪದಲ್ಲಿ ನಮ್ಮನ್ನು ಒಂದು ಕಡೆ ಸೇರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ತುಂಬ ಅರ್ಥಪೂರ್ಣ ಸಂತೋಷ. ಸಂಗತಿ. ನಿಮ್ಮಂತಹ ಶಿಷ್ಯರನ್ನ, ಶಿಷ್ಯ ಬಳಗವನ್ನು ಪಡೆದಂತಹ ನಾನು ಕೂಡ ಧನ್ಯ ಅಂತ ಹೇಳ್ತೀನಿ.
ಸರ್, ಈಗ ವರ್ಕಿಂಗ್ ಲೈಫಿಗೂ ಮತ್ತೆ ನಿಮ್ದು ಟೀಚಿಂಗ್ ಲೈಫ್ ಫೀಲ್ಡಿಗೂ ಏನು ಡಿಫ್ರೆನ್ಸ್ ಅಂತ?
ನಾವು ಒಬ್ಬ ಉಪನ್ಯಾಸಕರಾಗಿ ಕೆಲಸ ಮಾಡುವಾಗ ನಮಗೆ ನಮ್ಮದೇ ಆದಂತಹ ಕೆಲವು ನಿಯಮಗಳಿರ್ತವೆ, ಕೆಲವು ಪ್ರತಿಬಂಧಕಗಳಿರ್ತವೆ. ಅದರ ಚೌಕಟ್ಟಿನೊಳಗೆ ನಾವು ಕೆಲಸ ಮಾಡಬೇಕಾಗ್ತದೆ. ಅಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಒಮ್ಮೊಮ್ಮೆ ಅಸಾಧ್ಯವಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೆ ಈ ನಿವೃತ್ತಿಯಾದ ನಂತರ ಇಂಥ ಯಾವ ಕೂಡ ಪ್ರತಿಬಂಧಕಗಳು ಇರೋದಿಲ್ಲ. ಇಲ್ಲಿ ನಿಯಮಿತವಾಗಿ ವಿದ್ಯಾರ್ಥಿಗಳು ಬರ್ತಾರೆ ಅಂತ ಇರೋದಿಲ್ಲ. ಅನಿಯಮಿತವಾಗಿ ಯಾರೇ ಬಂದರೂ ಕೂಡ ಅವರ ಜೊತೆಗೆ ಸಂವಹನ ನಡೆಸ್ತಾ ಇದ್ದೀವಲ್ಲ, ಅದು ಬಹಳ ಮುಖ್ಯ ಅಂತ ಅನಿಸ್ತದೆ. ನಿವೃತ್ತಿಯ ನಂತರ ಸುಮಾರು 8 ವರ್ಷ ಆಯಿತು. ನಿಜವಾಗಿ ಕೂಡ ನಾನು ಬಹಳಷ್ಟು ಈ ನಿವೃತ್ತಿಯ ನಂತರದ ಜೀವನದಲ್ಲಿ ಹೆಚ್ಚು ಹೆಚ್ಚು ಒಂದು ರೀತಿ ಈ ಸಂವಹನದಲ್ಲಿ ಅಥವಾ ಅದನ್ನು ನಾವು ಸತ್ಸಂಗ ಅಂತ ಕರಿತೇವೆ, ಅದರಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ಬೆಳಗ್ಗೆ 5 ಗಂಟೆಗೆ ನಮ್ಮ ಸತ್ಸಂಗ ಆರಂಭ ಆಗ್ತದೆ. 5ರಿಂದ 7:30ವರೆಗೆ ಒಂದು ಆನ್ಲೈನ್ ಕಾರ್ಯಕ್ರಮ ಸತತ 5 ವರ್ಷ ಆಯಿತು, ಬಿಟ್ಟು ಬಿಡದೆ ಮಾಡ್ತೀವಿ. ಅದರ ಜೊತೆಗೆ ಸಂಜೆ 7:30ರಿಂದ 8:45ರವರೆಗೆ ಒಂದು ಸತ್ಸಂಗ. ಅದರಲ್ಲಿ ನಾನು ಚಾಮರಸನ ಬಬುಲಿಂಗ ಲೀಲೆ ಎನ್ನುವ ಮಹಾಕಾವ್ಯವನ್ನು ಹೇಳ್ತಾ ಇರ್ತೇನೆ. ಅದರ ಬಗ್ಗೆ ವಿಶ್ಲೇಷಣೆ ಎಲ್ಲ ಜನ ಸೇರ್ತಾರೆ. ಮಹಾರಾಷ್ಟ್ರ ಕರ್ನಾಟಕದಾದ್ಯಂತ ಸುಮಾರು 130, 140 ಜನ ಅದರಲ್ಲಿ ಸೇರ್ತಾರೆ. ಆನ್ಲೈನ್ನಲ್ಲಿ ಇರ್ತಾರೆ, ಮಧ್ಯಾಹ್ನದಲ್ಲಿ ಒಂದಿರ್ತಾರೆ. ಹೀಗೆ ಒಂದಿಲ್ಲೊಂದು ಬಿಡುವಿಲ್ಲ ಚಟುವಟಿಕೆಗಳಲ್ಲಿ ಬಹಳ ಸ್ವತಂತ್ರವಾಗಿ ಸ್ವಚ್ಛಂದವಾಗಿದ್ದೇನೆ. ನಿಜವಾಗಿ ಹೇಳಬೇಕಂದ್ರೆ ನಾನು ಸರ್ವಿಸ್ನಲ್ಲಿರುವಾಗ ಎಷ್ಟು ಬ್ಯುಸಿ ಆಗಿದ್ನೋ ಅದಕ್ಕಿಂತ ಹೆಚ್ಚು ಬ್ಯುಸಿಯಾಗಿ ಕೆಲಸ ಈಗ ಮಾಡ್ತಾ ಇದ್ದೇನೆ. ಅದು ಮುಕ್ತವಾಗಿದೆ, ಸ್ವತಂತ್ರವಾಗಿದೆ ಮತ್ತು ಸ್ವ ಇಚ್ಛೆಯಿಂದ ನಾನು ಕೆಲಸ ಮಾಡ್ತೇನೆ. ದೂರ ದೂರ ಊರುಗಳಿಗೂ ಕೂಡ ಹೋಗಿ ನನ್ನ ಅನುಭವಗಳನ್ನು ಹಂಚಿಕೊಳ್ತೇನೆ. ವಿದ್ಯಾರ್ಥಿಗಳ ಸಂಖ್ಯೆ ಮೊದಲಿನಕ್ಕಿಂತಲೂ ಈಗ ಹೆಚ್ಚು ಜಾಸ್ತಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ನಿವೃತ್ತಿ ಜೀವನ ಮಾತ್ರ ನನಗೆ ತುಂಬಾ ತುಂಬಾ ತೃಪ್ತಿ ತಂದೆ.